ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ntech kannada. Friends, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ನಮ್ಗೆ ಯಾವುದಾದ್ರೂ ಅನ್ನೋನ್ ನಂಬರಿಂದ ಕಾಲ್ ಬಂದರೆ ಆ ಕಾಲ್ ಮಾಡಿರೋರು ಯಾರು ಅಂತ ನಾವು ಈಸಿಯಾಗಿ ತಿಳ್ಕೊಬೋದು ಫ್ರೆಂಡ್ಸ್. ಅದು ಹೇಗೆ ತಿಳ್ಕೊಳ್ಳೋದಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಆ ಅಪ್ಲಿಕೇಶನ್ ಹೆಸರು hike ಅಂತ. ಫ್ರೆಂಡ್ಸ್, hike ಅನ್ನೋದು ಜಾಸ್ತಿ ಜನ ಕೇಳಿರ್ತೀರ. ಇದೊಂದು ಮೆಸೆಂಜರ್ ಆ್ಯಪ್ ಫ್ರೆಂಡ್ಸ್. ನಾವು ವಾಟ್ಸಪ್ ಹೇಗೆ ಯೂಸ್ ಮಾಡ್ತೀವೋ ಈ hike ಅನ್ನೋದು ಹಾಗೆ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಈ hike ಅನ್ನೋ ಅಪ್ಲಿಕೇಶನ್ನು ನಮ್ಮ ಇಂಡಿಯಾದವರು ಲಾಂಚ್ ಮಾಡಿರೋದು ಫ್ರೆಂಡ್ಸ್. ಸೊ hike ಅನ್ನೋ ಅಪ್ಲಿಕೇಶನ್ನ ನಾನು ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಸೊ 32 MB ಇರುತ್ತೆ ಅಪ್ಲಿಕೇಶನ್. ಇನ್ಸ್ಟಾಲ್ ಆದಮೇಲೆ ಅದನ್ನು ಓಪನ್ ಮಾಡಬೇಕು. ಇಲ್ಲಿ ನಿಮ್ಮ ಫೋನ್ ನಂಬರ್ನ ಕೊಡಬೇಕು ಫ್ರೆಂಡ್ಸ್. ಮೇಲೆ tap here to enter name, ಮೇಲೆ ನಿಮ್ಮ ಹೆಸರು ಮತ್ತು ಕೆಳಗಡೆ ನಿಮ್ಮ ಫೋನ್ ನಂಬರ್ನ ಕೊಡಬೇಕಾಗುತ್ತೆ. ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಕೊಟ್ಟು ವೆರಿಫೈ ಅಂತ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ವೆರಿಫೈ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ರೈಟ್ ಸೈಡು ಬಾಟಮಲ್ಲಿ ಒಂದು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಸರ್ವಿಸಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ನತಾಶಾನ ಆಪ್ಷನ್ನ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಾವು ಅದೇ ನಮ್ಗೆ ಬಂದಿರೋ ಅನ್ನೋನ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವೊಂದು ಮೆಸೇಜ್ನ ಟೈಪ್ ಮಾಡಬೇಕಾಗುತ್ತೆ. ಹ್ಯಾಶ್ ಮತ್ತು ಕಾಲರ್ ಸ್ಪೇಸ್ ಬಿಟ್ಟು ನಮಗೆ ಯಾವ ಅನ್ನೋನ್ ನಂಬರಿಂದ ಬಂದಿರುತ್ತೋ ಆ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನನಗೆ ಈ ನಂಬರಿಂದ ಮಿಸ್ಡ್ ಕಾಲ್ ಅನ್ನೋದು ಇಲ್ಲ ಫೋನ್ ಅನ್ನೋದು ಬಂದಿದೆ. ಸೊ ಇದು ಯಾರ ಹೆಸರಲ್ಲಿದೆ ಅನ್ನೋದು ನಾವು ತಿಳ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ನಂಬರು ಶ್ರೀನಾಥ್ ಅನ್ನೋರ ಹೆಸರಲ್ಲಿದೆ. ನಾವು ಇನ್ನೊಂದು ನಂಬರ್ನ ಟ್ರೈ ಮಾಡೋಣ. ಫಸ್ಟು ಹ್ಯಾಶ್ ಅಂತ ಮತ್ತು ಕಾಲರ್ ಅಂತ ಸ್ಪೇಸ್ ಬಿಟ್ಟು ನಿಮ್ಮ ಬಂದಿರೋ ಅನ್ನೋನ್ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ನಂಬರ್ನ ಎಂಟ್ರ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ನಂಬರ್ ನವೀನ್ ಅನ್ನೋರ ಹೆಸರಲ್ಲಿದೆ. ಸೊ ಹೀಗೆ ಫ್ರೆಂಡ್ಸ್, ನಾವು ಈ hike ಅನ್ನೋ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು 95% ನಂಬರ್ಸ್ನ ನಾವು ಟ್ರೇಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.